ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನೀಲಹಟ್ಟಿ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡ್ತಾರೆ. ಆ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಏನಂದ್ರೆ, ನಾವು ಪೂಜೆ ಕೈಂಕರ್ಯ ಧ್ಯಾನ ಸಾಧನೆಯನ್ನ ಮಾಡ್ತೇವೆ, ಅದರ ನಂತರದಲ್ಲಿ ಅಹಂಕಾರ ಎಂಬತಕ್ಕಂಥದ್ದು ಬಂದ್ಬಿಡುತ್ತೆ. ಈ ಅಹಂಕಾರ ಬರೋದು ಸರಿನಾ? ಇದು ಯಾಕೆ ಹೀಗೆ? ಇದಕ್ಕೆ ಪರಿಹಾರ ಏನಾರ ಇದೆಯಾ? ಅಹಂಕಾರ ಬರುತ್ತಾ? ಈ ರೀತಿಯಾದಂಥ ಪ್ರಶ್ನೆ ಇದೆ ಅವರದು. ಮತ್ತು ಈ ಒಂದು ವಿಷಯದ ಆಧಾರವಾಗಿ ಧ್ಯಾನಾಭ್ಯಾಸವನ್ನು ಮಾಡಿದ್ರೆ, ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ಮನುಷ್ಯನಿಗೆ ಅಹಂಕಾರ ಬರುತ್ತೆ, ಹೌದಾ? ಇದ್ರ ಬಗ್ಗೆ ತಿಳಿಯೋಣ. ಅಹಂಕಾರ ಬರುತ್ತಾ? ಅದ್ರ ಬಗ್ಗೆ ತಿಳಿಯೋಣ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ, ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ರ ಬಗ್ಗೆ, ಯೋಗ ಧ್ಯಾನ ಮಂತ್ರ ಜಪ ತಪಗಳನ್ನು ಮಾಡ್ತಕ್ಕಂಥದ್ರ ಬಗ್ಗೆ ನೀವು ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀರಾ. ಅದರಲ್ಲಿ ಏನು ಲಭ್ಯ ಆಗುತ್ತೆ ಅಂತದ್ದು ಗೊತ್ತಿದೆ ನಿಮಗೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಪ್ರತಿಯೊಂದು ಕೂಡ ಸಕಾರಾತ್ಮಕತೆಯನ್ನೇ ಒದಗಿಸುತ್ತದೆ. ಪೂಜೆ ಆಗಿರ್ಬೋದು, ಧ್ಯಾನ ಮಾಡೋದಾಗಿರ್ಬೋದು, ಮಂತ್ರ ಜಪ ಮಾಡೋದಾಗಿರ್ಬೋದು, ಯೋಗ ಮಾಡ್ತಕ್ಕಂಥದ್ದಾಗಿರ್ಬೋದು, ವ್ರತ ಇತ್ಯಾದಿಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ದೈವ ಉಪಾಸನೆಗಳನ್ನಾಗಿರ್ಬೋದು, ಪ್ರತಿಯೊಂದು ಕೂಡ ಸಕಾರಾತ್ಮಕತೆಯನ್ನೇ ನೀಡುತ್ತೆ. ಈ ಸಕಾರಾತ್ಮಕತೆಯನ್ನ ನೀಡ್ತಕ್ಕಂಥ ಸಂದರ್ಭದಲ್ಲಿ ಅಹಂಕಾರ ಎಂಬತಕ್ಕಂಥದ್ದಕ್ಕೆ ಜಾಗ ಇದೆಯೇ? ಅಹಂಕಾರವನ್ನು ನಾವು ಎಂದೂ ಕೂಡ ಅದನ್ನ ನೆಗೆಟಿವ್ ಆಗಿಯೇ ಕಾಣ್ತೇವೆ. ಮನುಷ್ಯನಿಗೆ ಅಹಂಕಾರ ಬಂತು ಅಂದ್ರೆ ನೆಲಾನೇ ಕಾಣಲ್ಲ. ಮನುಷ್ಯನಿಗೆ ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಯಲ್ಲಿ ಕೊಡ ಹಿಡ್ದನಂತೆ ಎಂಬತಕ್ಕಂಥದ್ದನ್ನ ನಾವು ನೋಡ್ತೇವೆ, ಆ ಮಾತನ್ನ ಕೇಳ್ತೇವೆ. ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧರಾತ್ರಿಯಲ್ಲಿ ಕೊಡ ಹಿಡ್ದನಂತೆ. ಅರ್ಧರಾತ್ರಿಯಲ್ಲಿ ಕತ್ಲೆ ಇರುತ್ತೆ, ಅಲ್ಲೆಲ್ಲಿ ಬಿಸಿಲಿರುತ್ತೆ, ಬಿಂಕ ಅಂದ್ರೆ ಮನುಷ್ಯ ಅಹಂಕಾರಕ್ಕೆ ಒಳಪಟ್ಬಿಟ್ಟಿದೆ ಅಂತ. ಒಂದ್ ರೀತಿಯಾಗಿ ತನ್ನನ್ನು ತಾನು ಮರ್ತ್ಕೊಬಿಟ್ಟಿದ್ದೆ, ನಾನೇನು ಅನ್ನೋದು ಅನ್ನೋದು ಅರ್ಥ. ಇಲ್ಲಿ ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಹಂಕಾರ ಎಂಬತಕ್ಕಂಥದ್ದಕ್ಕೆ ದಾರಿ ಉಂಟಾ ಅಂತಕ್ಕಂಥ ಪ್ರಶ್ನೆ. ಇಲ್ಲಿ ಗಮನಿಸಿ, ಶಿವಪ್ಪನಿಗೆ ಹಲವಾರು ಹೆಸರುಗಳಿದ್ದಾವೆ, ಸಹಸ್ರನಾಮಗಳಿದ್ದಾವೆ. ಆ ಸಹಸ್ರನಾಮಗಳಲ್ಲಿ ಈ ಅಹಂಕಾರವೂ ಒಂದು. ಅಯ್ಯೋ, ಅಹಂಕಾರ ಶಿವಪ್ಪನಿಗೆ ಸಂಬಂಧಪಟ್ಟಿದ್ದ ಅಂತ ಕೇಳ್ಬೋದು ನೀವು. ಹೌದು. ಹೇಗೆ? ಇದನ್ನು ನಾನೀಗ ಎರಡು ವರ್ಷದ ಮುಂಚೆನೆ ಒಂದು ವಿಡಿಯೋ ಮಾಡಿದ್ದೆ. ಈಗ ಮಾಡಿದ್ದಿ, ಈಗ ಕೇಳಿದ್ದೀರಾ ಅಂತಂದ್ಮೇಲೆ ಮತ್ತಿನ್ನೊಂದು ಸಾರಿ ಹೇಳ್ತೆ.
ಯಾಕೆ ಈ ಅಹಂಕಾರ ಎಂಬತಕ್ಕಂಥದ್ದನ್ನ ನಾವು ನಕಾರಾತ್ಮಕ ರೂಪದಲ್ಲೂ ನೋಡ್ತೇವೆ, ಸಕಾರಾತ್ಮಕ ರೂಪದಲ್ಲೂ ಕೂಡ ನೋಡ್ತೇವೆ. ನಕಾರಾತ್ಮಕತೆ ಹಾನಿಯನ್ನು ಉಂಟು ಮಾಡುತ್ತೆ, ಸಕಾರಾತ್ಮಕತೆ ಸಕಾರಾತ್ಮಕತೆಯನ್ನು ಉಳಿಸುತ್ತದೆ. ಹೇಗೆ ಈ ಸಕಾರಾತ್ಮಕತೆಯನ್ನು ಉಳಿಸುವಲ್ಲಿ ಅಹಂಕಾರ ಎಂಬತಕ್ಕಂಥದ್ದು ಹೇಗೆ ಕಾರ್ಯ ಮಾಡುತ್ತೆ, ಅದ್ರ ಬಗ್ಗೆ ಈಗ ಮುಂದಕ್ಕೆ ತಿಳಿಯೋಣ. ಗಮನಿಸ್ತಕ್ಕಂಥ ವಿಷಯ ಏನು? ಯಾವುದು ಸಕಾರಾತ್ಮಕತೆ ಇರುತ್ತೆ, ಆ ಸಕಾರಾತ್ಮಕತೆಯ ಬಗ್ಗೆ ಮನುಷ್ಯನಿಗೆ ಒಲವಿರಬೇಕು, ಪ್ರೀತಿ ಇರಬೇಕು, ನಗುವಿರಬೇಕು, ಗೆಲುವಿರಬೇಕು, ಮಂದಹಾಸವಿರಬೇಕು, ಅದರ ಬಗ್ಗೆ ಗೌರವವಿರಬೇಕು. ಆ ಒಂದು ಸಕಾರಾತ್ಮಕತೆಗೆ ಸಂಬಂಧಪಟ್ಟಂತೆ ಹೆಮ್ಮೆ ಇರಬೇಕು. ಹೀಗಿದ್ದಂಥ ಸಂದರ್ಭದಲ್ಲಿ ನಾವು ಯಾವ ಅಂಶಗಳನ್ನು ಕಲೆ ಹಾಕಿದ್ದೇವೆ ದೈವಿಕ ಆಚರಣೆಯನ್ನು ಮಾಡುವಾಗ? ಸಕಾರಾತ್ಮಕತೆಯನ್ನು ಕಲೆ ಹಾಕಿದ್ದೇವೆ. ಈಗ ನಿಮಗೆ ಸುಖ ಬಂತು, ಪೂಜೆಗೆ ಕರೆ ಜಪತಪಗಳನ್ನು ಮಾಡ, ನಂಗೆ ಸುಖ ಬಂತು. ಹೀಗಂದ್ರೆ ಆಗುತ್ತಾ? <laughs> ನಾನು ನಗ್ತೇನೆ ಅಂದ್ಬಿಟ್ಟು ಮತ್ತೆ ಅಂದ್ರೆ ಆಗುತ್ತಾ? <laughs> ನಗುವಿಗೂ ಕೂಡ ಒಂದು ಕಲೆ ಇದೆ, ಶಕ್ತಿ ಇದೆ, ಅದಕ್ಕೆ ಅಹಂಕಾರ. ಸಕಾರಾತ್ಮಕತೆ ಎಲ್ಲೇ ಸಕಾರಾತ್ಮಕತೆ ಅಡಗಿದೆ, ಅದನ್ನೇ ನಾವು ಅಹಂಕಾರ ಅಂತ ಕರಿತೇವೆ. ಇದು ಯಾವುದು ಸಕಾರಾತ್ಮಕ ಪ್ರಕೃತಿ? ಆ ಪ್ರಕೃತಿಗೆ ಈಗ ಉದಾಹರಣೆಗೆ ಒಂದು ಪುಸ್ತಕಗಳನ್ನು hundred bind, two hundred bind ಪುಸ್ತಕಗಳು ಈಗ ಅಷ್ಟೊಂದು ಪೇಜ್ ಕೊಡೋದಿಲ್ಲ, ಹೆಸರಿಗೆ ಮಾತ್ರ ಬ ಅಷ್ಟು. ಅದರಲ್ಲಿ ಹಾಳೆ ಎಲ್ಲ ಕಡಿಮೆ ಆಗ್ತದೆ, ಪೇಜಸ್ ಕಡಿಮೆ ಆಗ್ತದೆ. ಆದರೆ ಆ ಒಂದು ಪೇಜಸ್ಸನ್ನು ರಕ್ಷಣೆ ಮಾಡಬೇಕು ಅಂದರೆ ಅದಕ್ಕೇನು ರಟ್ಟು ಅಂತ ಕರಿತಿದ್ವಿ ನಾವು. ಅದೇನು ಒಂದು ನೋಟ್ಬುಕ್ಕಿಗೆ ಆ ಕಡೆ ಈ ಕಡೆ ಗಟ್ಟಿಯಾಗಿರ್ತಕ್ಕಂಥ ರಟ್ಟು. ನೀವು ಅಂತಹ ಒಂದು ಎ ಫೋರ್ ಶೀಟ್ ಶೀಟ್ ಹಂಗಿರ್ತಕ್ಕಂಥ ಹಾಳೆಗೆ ಅದ್ಯಾವನವನು ತಲೆ ಕೆಟ್ಟವನು ರಟ್ಟು ಅಂತ ಹಾಕ್ಯಾನಲ್ಲ, ಚೆನ್ನಾಗಿ ಕಾಣಿಸುತ್ತಾ? ಹೇ, ಚೆನ್ನಾಗಿ ಕಾಣಿಸಲ್ಲ ಅಂದರೆ ಆತನ ಬುದ್ಧಿವಂತಿಕೆ ಇದರಲ್ಲಿ ಒರಟುತನ ಅಡಗಿಸಿದೆ ರಟ್ಟಿನ ರೂಪದಲ್ಲಿ. ಇದರ ಅರ್ಥ ಏನು? ಇದು ಹೆಡ್ಡತನ ಅಲ್ಲ, ಇದು ಗಟ್ಟಿತನವೂ ಅಲ್ಲ, ಬದಲಿಗೆ ಏನು? ರಕ್ಷಾ ಕವಚ. ಯಾವುದಕ್ಕೆ? Hundred bind, two hundred bind, any books, ಯಾವುದೇ ಬುಕ್ಸಿಗಾಗಿರ್ಬೋದು. ಮೊದಲ ಮತ್ತು ಅಂತಿಮ ಪೇಜ್ಗಳೇನಿರ್ತವೆ, ಮೇಲ್ ಕವರ್ ಅಂತ ಕರಿತೇವೆ, ಅದೆಲ್ಲವೂ ಕೂಡ ಮಧ್ಯದಲ್ಲಿನ ಹಾಳೆಗಿಂತ ಗಟ್ಟಿಯಾಗಿಯೇ ಇರುತ್ತೆ. ಅಂದ್ರೆ ಅದು ಕವಚ. ಈಗ ನಿಮ್ಮ ಭಕ್ತಿಯ ಸಂಪಾದನೆಯಿಂದ ಆಗಿರ್ತಕ್ಕಂಥ ಸಕಾರಾತ್ಮಕತೆಯನ್ನು, ವ್ರತ ಪೂಜೆ ಕೈಕರ್ಯಗಳಿಂದ ಉಂಟಾಗಿರ್ತಕ್ಕಂಥ ಸಕಾರಾತ್ಮಕತೆಯನ್ನು, ಧ್ಯಾನ ಇತ್ಯಾದಿಗಳಿಂದ ಲಭ್ಯವಾಗಿರ್ತಕ್ಕಂಥ ಸಕಾರಾತ್ಮಕತೆಯನ್ನು ಉಳಿಸ್ಕೋಬೇಕಂದ್ರೆ ಆ ತೇಜಸ್ಸು, ಶಕ್ತಿ, ಆ ಮನಸ್ಥಿತಿ ನಿಮಗ್ ಬೇಡವೆ? ಅದಕ್ಕಿನ್ನೊಂದು ಹೆಸರೇ ಅಹಂಕಾರ ಅಂತ. ಯಾರಲ್ಲಿ ಸಾತ್ವಿಕ ಅಹಂಕಾರ ಇಲ್ಲ ಅವರು ಭಕ್ತಿಯನ್ನ ಮರೀತಾರೆ, ಪೂಜೆಯನ್ನ ಮರೀತಾರೆ, ಧ್ಯಾನವನ್ನ ಮರೀತಾರೆ, ಯೋಗವನ್ನ ಮರೀತಾರೆ, ಸಕಾರಾತ್ಮಕತೆಯನ್ನ ಮರೀತಾರೆ, ಉಪವಾಸ ವ್ರತಾದಿಗಳನ್ನ ಮರೀತಾರೆ, ಭಗವಂತನನ್ನು ಮರೀತಾರೆ. ಯಾರಲ್ಲಿ ಈ ಸಕಾರಾತ್ಮಕ ಅಹಂಕಾರ ಇಲ್ಲ. ಶಿವಪ್ಪಗೆ ಹೆಂಗ್ ಸಂಬಂಧಪಡುತ್ತೆ ಈ ಅಹಂಕಾರ? ಈ ಹೆಸರು ಶಿವಪ್ಪನಿಗೆ ಸಂಬಂಧಪಟ್ಟಂತಲ್ವಾ ಅಂತ ಅಂದ್ರಿ ಅದ್ ನೀವು ಕೇಳ್ಬೋದು. ಹಾ, ಬ್ರಹ್ಮದೇವನನ್ನ ಸೃಷ್ಟಿಕರ್ತನೆಂದು, ವಿಷ್ಣುದೇವನನ್ನ ಪಾಲನಕರ್ತನೆಂದು, ಮಹಾದೇವನನ್ನ ಸಂಹಾರಕರ್ತನೆಂದು ಉಲ್ಲೇಖಿಸಲಾಗಿದೆ. ಅದು ನಡೀತಾ ಇದೆ. ಹೌದು, ಸೃಷ್ಟಿ ಸ್ಥಿತಿ ಲಯ ತ್ರಿಮೂರ್ತಿಗಳಿಂದ ಆಗ್ತಕ್ಕಂಥದ್ದು. ಹಾಗಿದ್ದ ಮೇಲೆ ಲಯಗೊಳಿಸಬೇಕೆಂದರೆ ಸೃಷ್ಟಿಯನ್ನು ಬ್ರಹ್ಮದೇವ ಸಂಕಲ್ಪವನ್ನು ತಗೊಂಡು ಜೈ ಅಂತು ಶ್ರೀಮನ್ನಾರಾಯಣ ಲಕ್ಷ್ಮೀಮಾತೆ ಇದೆ. ಆ ಒಂದು ಕೃಪಾಸಾಗರ ಎಲ್ಲರಿಗೂ ಕೂಡ ಪಾಲನೆ ಪೋಷಣೆಯನ್ನು ಯಾವುದೇ ರೀತಿಯಾದಂತಹ ಕರ್ಮ ಫಲಾನುಸಾರವಾಗಿ ತಾರತಮ್ಯವನ್ನು ಮಾಡದೆ ಕರುಣಿಸುತ್ತೆ. ಆದರೆ ಸಂಹಾರವನ್ನು ಮಾಡೋದು, ತಾನ ಹೆತ್ತ ಮಕ್ಕಳನ್ನ ಅವರ ಕುಟುಂಬದವ್ರು ನಾಶ ಮಾಡಿದ್ರೆ ಆಗತ್ತ ಅವ್ರಿಗೆ? ಆ ಸಂದರ್ಭದಲ್ಲಿ ಏನ್ ಬರ್ಬೇಕು? ವಿಪರೀತ ಕೋಪ ಬರ್ಬೇಕು ಅಪ್ಪನಿಗೆ ಅಮ್ಮನಿಗೆ, ಆ ಮಕ್ಳಿಗೆ ಏನಾರು ಮಾಡ್ಬೇಕಂದ್ರೆ. ಆದ್ರೆ ಶಿವಪ್ಪ ಇದನ್ನೆಲ್ಲ ಸರಿ ಮಾಡ್ಬೇಕಲ್ಲ, ಅದನ್ನೆಲ್ಲ ಮಡ್ಚಾಕ್ಬೇಕಲ್ವಾ? ಈಗ ತಪ್ಪು ಮಾಡ್ತಾರೆ, ತಪ್ಪು ಮಾಡ್ತಾರೆ, ತಪ್ಪು ಮಾಡ್ತಾರೆ, ತಪ್ಪು ಮಾಡ್ತಾರೆ, ತಪ್ಪು ಮಾಡ್ತಾ ಇದ್ರೆ ಇದು ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ ಅಂತ ಹೇಳಿರ್ತಿ ಹೇಳಿ ಹೇಳಿ ಸಾಕಾಗೋಗಿರ್ತದೆ. ಆಗೇನ್ ಮಾಡುತ್ತೆ? ಎಲ್ಲರನ್ನ ಸುಮ್ಮನೆ ಕೂತ್ಕೊಳ್ರು ಅಂತ ಕುಕ್ಕರ್ಸ್ಬೇಕಲ್ವಾ? ಆ ಟೈಮಲ್ಲಿ ಏನ್ ಬೇಕು? ಅಹಂಕಾರ. ಯಾವುದು? ಆ ಮನಸ್ಥಿತಿ. ಯಾವುದು? ಒಂದು ಮರ ಇದ್ದ ಉದಾಹರಣೆ ತಗೋಣ. ಆ ಮರದಲ್ಲಿ ಹಲವಾರು ಹಣ್ಣುಗಳಿದ್ದಾವೆ. ಎಲ್ಲದಕ್ಕೂ ತತ್ಸಮಾನವಾಗಿ ರೈತರಿದ್ದವರು ಯಾರಿದ್ರು ಅವರು ನೀರು ಹಾಕಿದ್ರು, ಗೊಬ್ಬರ ಹಾಕಿದ್ರು, ಕೀಟಾಣು ಸಿಂಪಡಣೆಯನ್ನ ಮಾಡಿದ್ರು, ಯಾರು ಕಾಯಿ ಕುಯ್ಕೊಳ್ದಂಗೂ ನೋಡ್ಕೊಂಡ್ರು, ಹಣ್ಣಾಗೋದಕ್ಕೂ ಕೂಡ ಗಿಣಿ ಬೇರೆ ಬೇರೆದು ಪಕ್ಷಿಗಳು ಬಂದು ಹಾಳು ಮಾಡ್ದಂತೆ ಪ್ರೊಟೆಕ್ಟ್ ಮಾಡಿದ್ರು. ಆದ್ರೆ ಏನ್ ಮಾಡೋದಪ್ಪ? ಆ ಗಿಡದ ಗುಣ ಅಥವಾ ಯಾವುದೋ ಒಂದು ಮಳೆ ಬಂತು ಪ್ರಕೃತಿಯಿಂದ, ರೈತನಿಗೆ ತಡಿಲಿಕ್ಕಾಗ್ಲಿಲ್ಲ. ಸಹಜವಾಗಿ ಯಾವ್ಯಾವುದು ಒಂಚೂರು ಭೂಕಂಪ ಹಿಂಗೇನಾದ್ರು ಒಂಚೂರು ಆಯ್ತು ಅಂತ ಇಟ್ಕೊಳ್ಳಿ, ಆ ಟೈಮಲ್ಲಿ ಏನಾಯ್ತು? ಬೇರೆ ಲೂಸ್ ಆಯ್ತು. ಯಾವ್ದು ಗಟ್ಟಿ ಇದ್ದು ಕಾಯಿಗಳು ಉಳ್ಕೊಂಡು ಹಣ್ಣಾದು, ಯಾವ ಗಟ್ಟಿ ಇರಲಿಲ್ಲ ಅವೇನಾದು ಕರ್ಗೋದು, ಬಿದ್ದೋದು. ಇದ್ರಲ್ಲಿ ಏನಾಯ್ತು? ಪ್ರಕೃತಿ ಕಾರ್ಯ ಆಯ್ತು ಒಂದು.
ಹಾಗೆ ಮನುಷ್ಯ ಪ್ರಾಕೃತಿಕವಾಗಿ ಎಲ್ಲರನ್ನೂ ಸಮಾನವಾಗಿ ಬಿಟ್ಟಿದ್ದಾರೆ. ಅದರಲ್ಲಿ ಆ ಮನುಷ್ಯ ತನಗೇ ತಾನು ಏನ್ ಮಾಡುತ್ತೆ, ಈ ಒಂದು ಭೂಮಂಡಲದಲ್ಲಿ ನಾವೇನ್ ಹೇಳ್ತೇವೆ, ಬಿರುಗಾಳಿ ಬಂದ್ರೆ, ಪ್ರಾಕೃತಿಕವಾಗಿ ಬಿರುಗಾಳಿ ಬಂದ್ರೆ, ಹಾಗೆಯೇ ಈ ಭೂಮಿಯಲ್ಲಿ ಭೂಕಂಪನವಾದರೆ, ಈ ಭೂಮಿಯಲ್ಲಿ ಭೂಕಂಪನವಾದರೆ ಪ್ರಾಕೃತಿಕವಾಗಿ ಗಿಡಕ್ಕೆ ಹಾನಿ ಆದಂತೆ ಇಲ್ಲಿ ಜೀವ ತನಗೆ ಭೂಕಂಪ ಮಾಡ್ಕೊಳ್ಳುತ್ತೆ. ಕೆಟ್ಟ ಬುದ್ಧಿ, ಕೆಟ್ಟ ಆಚರಣೆಯನ್ನು ಮಾಡಿ, ಅಹಂಕಾರ, ದರ್ಪ, ಮೋಸ, ವಂಚನೆ ಇತ್ಯಾದಿ ಎಲ್ಲವನ್ನೂ ಭೂಕಂಪ ಮಾಡ್ಕೊಬಿಡುತ್ತೆ. ಪ್ರಾಕೃತಿಕ ಹಾನಿಯನ್ನು ಮಾಡ್ಕೊಳ್ಳುವಂತೆ ತನಗೆ ತಾನು ಪ್ರಾಕೃತಿಕ ಹಾನಿ ಮಾಡ್ಕೊಬಿಡುತ್ತೆ. ಹಾಗಾಗಿ ಯಾರು ಗಟ್ಟಿ ಇರ್ತಾರೋ ಅವ್ರನ್ನ ಉಳಿಸ್ ಉಳಿಸುತ್ತೆ, ಯಾರು ಜೊಳ್ಳಿರ್ತಾರೋ ಅವ್ರನ್ನ ಮಡ್ಚಾಕ. ಸಂಹಾರ ಅಂತ ಕರಿತೇವೆ ನಾವು ಅದಕ್ಕೆ. ಲಯ, ಸಂಹಾರ ಅನ್ನೋದಕ್ಕಿಂತ ಲಯಗೊಳಿಸುವುದು. ಅದಕ್ಕೆ ಇನ್ನೊಂದು ಹೆಸರೇನು? ಪ್ರಳಯ. ಲಯ ಅದನ್ನೇನ್ ಮಾಡುತ್ತೆ? ಪ್ರಳಯ. ಪ್ರಳಯನ ಪ್ರಕೃ ಪ್ರಾಕೃತಿಕವಾಗಿ ಪ್ರಳಯ ತಂದು ಲಯಗೊಳಿಸುತ್ತೆ. ಆ ಲಯಗೊಳಿಸುವ ಸಾಧನವೇ ಅಹಂಕಾರ. ಅದಕ್ಕೆ ಶಿವಪ್ಪನಿಗೆ ಇನ್ನೊಂದು ಹೆಸರು ಅಹಂಕಾರ ಇದು. ಹಾಗಾಗಿ ಯಾರು ಧಾರ್ಮಿಕ ಕಾರ್ಯಗಳನ್ನ ಮಾಡ್ತೀರಾ, ದೈವಿಕ ಕಾರ್ಯಗಳನ್ನ ಮಾಡ್ತೀರಾ, ಉಪಾಸನೆಗಳನ್ನ ಮಾಡ್ತೀರಾ, ನಿಮ್ಮ ಶಕ್ತಿಯ ಬಗ್ಗೆ ನಿಮಗೆ ಹೆಮ್ಮೆ ಇರಲಿ, ಗೌರವ ಇರಲಿ, ಆ ಬಗ್ಗೆ ಪ್ರೀತಿ ಇರಲಿ, ಒಂದು ಖುಷಿ ಸಂತೋಷ ಇರಲಿ. ಆ ಸಂದರ್ಭದಲ್ಲಿ ಅದನ್ನು ಹಿಡಿದಿಟ್ಕೋಬೇಕು ಅಂದ್ರೆ ಈ ಅಹಂಕಾರ ಕೂಡ ಇರಲಿ ಸಕಾರಾತ್ಮಕವಾಗಿ. ಯಾ ಇದನ್ನೇ ಸ್ವಲ್ಪ ಹಿಂಗೆ ಟರ್ನ್ ಮಾಡ್ಕೊಂಡ್ರೂ ಕೂಡ ಅದು ಹಾನಿ ಆಗತ್ತೆ. ಗಮನಿಸಿ, ಹೂವು ಎಷ್ಟು ಸುಮಧುರವಾಗಿ ಸುವಾಸನೆಯನ್ನ ಸೂಸುವಂತಹ ಸಂದರ್ಭದಲ್ಲೂ ಕೂಡ ಮೃದುವಿನಿಂದಾನೇ ಇರುತ್ತೆ. ಅದು ಪ್ರಕೃತಿಯಿಂದ ಹುಟ್ಟಿದ್ದು, ಪ್ರಕೃತಿಯಲ್ಲಿ ಹುಟ್ಟಿ ಪ್ರಕೃತಿಯಲ್ಲಿ ಲೀನವಾಗತ್ತೆ. ಹಾಗಾಗಿ ಅದು ಅರಳಿದಾಗ ಸುವಾಸನೆಯನ್ನ ಬೀರುವಾಗ ಹೇಗೀಗಾಡೋದಿಲ್ಲ, ಅಹಂಕಾರ ಬಂದು ಗಿಡದಲ್ಲಿ ಹಾಗೆ ಇರುತ್ತೆ. ಮನುಷ್ಯನು ತುಂಬಿದ ಕೊಡವಾದಂತಹ ಪಕ್ಷದಲ್ಲಿ ಅದು ಸಕಾರಾತ್ಮಕ ಅಹಂಕಾರ. ಮನುಷ್ಯ ಅರ್ಧ ಕೊಡ ಆದಂತಹ ಪಕ್ಷದಲ್ಲಿ ಸ್ವಲ್ಪ ಸಿಕ್ಕಿದ ತಕ್ಷಣ ಜ್ಞಾನ ಸಿಕ್ತೋ, ಶಕ್ತಿ ಸಿಕ್ತೋ, ಸ್ಥಾನಮಾನಗಳು ಸಿಕ್ತೋ, ಹೆಸರು ಸಿಕ್ತೋ, ಕೀರ್ತಿ ಸಿಕ್ತೋ, ಅಂತಹ ಸಂದರ್ಭದಲ್ಲಿ ಅರ್ಧ ಕೊಡದ ರೀತಿಯಾಗಿ ತುಳುಕುವಾಗ ಅದು ಇನ್ನೊಂಥರ ನಕಾರಾತ್ಮಕ ಅಹಂಕಾರ, ಅರ್ಧರಾತ್ರಿಯಲ್ಲಿ ಕೊಡೆ ಹಿಡಿದಂತೆ. ಹಾಗಾಗಿ ಯಾರಿಗೆ ಈ ರೀತಿಯಾದಂಥ ಒಂದು ಸ್ಥಿತಿ ಇರುತ್ತೆ, ಅದು ಸಕಾರಾತ್ಮಕವಾಗಿದೆಯೋ ನಕಾರಾತ್ಮಕ ಜಂಬ ಬರುತ್ತೇನೋ ಆ ಟೈಮಲ್ಲಿ ಆ ರೀತಿ ಬಂದು. ಯಾವುದೇ ಒಂದು ಮರದಲ್ಲಿ ಹಣ್ಣುಗಳು ತುಂಬಿದಂತಹ ಪಕ್ಷದಲ್ಲಿ ಆ ಮರ ಬಾಗುತ್ತೆ. ಮಾವಿನ ಮರ ನೋಡಿ ಬೇಕಾದ್ರೆ ಎಲ್ಲ ಹಣ್ಣಾದಾಗ ಎಲ್ಲ ಹೀಗಿರ್ತಾವೆ, ಇಷ್ಟುದ್ದ ಅವಕ್ಕೆ ಇದು ಕಾಯಿ ಕೆಳಗಡೆ ಬರಲಿಕ್ಕೆ ತೊಟ್ಟು.
ಎಲ್ಲ ಹೀಗಿರುತ್ತೆ. ಅಂದರೆ ಅದು ತುಂಬಿ ತುಳುಕುವಾಗ ಬಾಗುತ್ತದೆ. ತುಂಬಿದ ಕೂಡ ತುಳುಕಬೇಕು, ಬಾಗಬೇಕು, ವಿನಯತೆ ಇರಬೇಕು. ಏನು ವಿದ್ಯೆಗೆ ಭೂಷಣ, ವಿದ್ಯೆಗೆ ವಿನಯವೇ ಭೂಷಣ. ಇದು ಅಷ್ಟೆ, ಭಕ್ತಿ, ಆಚರಣೆ, ಸಕಾರಾತ್ಮಕತೆ ಎಲ್ಲವೂ ಕೂಡ ವಿದ್ಯೆಯೇ, ಬುದ್ಧಿ, ಶಕ್ತಿ. ಹಾಗಾಗಿ ವಿನಯದಿಂದ ಇರ್ತಕ್ಕಂಥದ್ದೇ ಭೂಷಣ. ಅಯ್ಯೋ, ಅವ್ರು ಹೇಳಿದ್ದಾರೆ ಕರುಣೆಯಿಂದ ಇರಬೇಕು, ಪ್ರೀತಿಯಿಂದ ಇರಬೇಕು, ಮಮಕಾರದಿಂದ ಇರಬೇಕು ಅಂತ. ಯಾರು ನಿಮ್ಮ ತತ್ಸಮಾನ ಇರ್ತಾರೆ ಆ ಜಾಗದಲ್ಲಿ ನಾನು ಹೇಳಿದ್ದ ಲಕ್ಷಣಗಳು ಸರಿ. ಒಬ್ಬ ಮನುಷ್ಯ ಬುದ್ಧಿ ಕೆಟ್ಟೋಗಿದೆ, ಒಬ್ಬ ಮನುಷ್ಯ ಕೋಪಿಷ್ಟ ಇದ್ದಾನೆ, ಒಬ್ಬ ಮನುಷ್ಯ ರೋಗಿಷ್ಟ ಇದ್ದಾನೆ, ಒಬ್ಬ ಮನುಷ್ಯ ಕ್ರೋಧಿಷ್ಟ ಇದ್ದಾನೆ, ಇನ್ನೊಬ್ಬ ಮನುಷ್ಯ ಹುಚ್ಚಿಡ್ದಿದೆ, ಇನ್ನೊಬ್ರಿಗೆ ತಲೆ ಕೆಟ್ಟಿದೆ, ಇನ್ನೊಬ್ರು ಹೇಗೇಗೋ ಆಡ್ತಾರೆ, ಇನ್ನೊಬ್ರು ಬುದ್ಧಿ ಕಡಿಮೆ ಇದೆ, ಇನ್ನೊಬ್ರು ಬುದ್ಧಿ ಬಲು ಜಾಸ್ತಿ ಇದೆ, ಅವ್ರು ಹೇಳಿದ್ ಕೇಳೋದಿಲ್ಲ ಮಾಡೋದು. ಈ ರೀತಿಯಾಗಿದ್ದಂಥ ಸಂದರ್ಭದಲ್ಲಿ ಆ ನನ್ನಲ್ಲಿ ಕರುಣೆ ಇದೆ, ನನ್ನಲ್ಲಿ ಭಕ್ತಿ ಇದೆ, ಅವ್ರು ಹಾಗಂತ ಹೇಳಿದ್ದಾರೆ ಅಂತ ಹೋಗಿ ನೀವು ಕಲ್ಲಲ್ಲೇ ಹೊಡೆದು ಕಳಿಸೋದು. ಹಾಗಾಗಿ ಯಾವ ವಿದ್ಯೆ ಆಗಿರ್ಬೋದು, ಜ್ಞಾನ ಆಗಿರ್ಬೋದು, ಬುದ್ಧಿ ಆಗಿರ್ಬೋದು, ಅದು ನಿಮ್ಮ ಅಂತರಾಳದಲ್ಲಿ ಸದಾ ಹಸಿರಾಗಿ ಚಿಗುರಾಗಿರಲಿ. ಸಕಾರಾತ್ಮಕತೆ ಅಂದರೆ ಈ ಲೋಕದಲ್ಲಿ, ಈ ಕಲಿಯುಗದಲ್ಲಿ ಎಲ್ಲರ ಹತ್ರ ಪ್ರಸ್ತುತಪಡಿಸ್ತಕ್ಕಂಥ ಅಗತ್ಯ ಇಲ್ಲ. ಹಾಗಾಗಿ ನಿಮ್ಮ ತತ್ಸಮಾನ ಇದ್ದಂತಹ ಪಕ್ಷದಲ್ಲಿ ವಿದ್ಯೆಗೆ ವಿನಯವೇ ಭೂಷಣ, ಭಕ್ತಿ ಸಕಾರಾತ್ಮಕತೆಗೆ ಶಾಂತಿ ಶುಭವೇ ಭೂಷಣ. ಈ ಅಂಶವನ್ನು ತಿಳಿರಿ ಅಂತ ಹೇಳ್ತೇವೆ. ನಾನು ಮುಗಿಸೋದು ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆತಬೋದು ಮಾರ್ಕೆಟ್ಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೊಡಲ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಏಕಪ್ರತ್ಯೇಕದಲ್ಲಿ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆ ಇದ್ದಂಥ ಪಕ್ಷದಲ್ಲಿ ಅಂಥ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ಆಗಿದೆ, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆಗಿದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ರೋಗ ರುಜಿನ ಇದ್ರೆ ಅದೆಲ್ಲ ಕಡಿಮೆ ಆಗುತ್ತೆ. ಹಾಗೆ ಜೊತೆಗೆ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಲಭ್ಯ ಆಗುತ್ತೆ. ಹಾಗೆ ಲೈವ್ ಅಲ್ಲೂ ಕೂಡ ನೀವು ಡೈರೆಕ್ಟು ಜಾಯ್ನ್ ಆಗ್ಬೋದು. ಭಾರತದ ಕಾನೂನು, ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಥ ಪರಿಹಾರ, ಹೈಕೋರ್ಟ್, ಸುಪ್ರೀಂ ಕೋರ್ಟ್ನ ಆದೇಶಗಳು, ಅನ್ಯ ಕಾನೂನಾತ್ಮಕ ವಿಷಯಗಳು ಕೂಡ ಲಭ್ಯ ಇದೆ. ಹಾಗೆಯೇ ಮುದ್ರೆಗಳ ಬಗ್ಗೆ ಆಗಿರ್ಬೋದು, ಮಂತ್ರಗಳ ಬಗ್ಗೆ ಆಗಿರ್ಬೋದು, ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಆಗಿರ್ಬೋದು, ವಿಜಯದುರ್ಗ ಅಪರಾಜಿತ ಚಾನೆಲ್ ಅಂತ ಇದೆ. ಆ ಒಂದು ಚಾನೆಲ್ ಕೂಡ ತಾವು ವೀಕ್ಷಿಸ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.